ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎಲ್ಲರ ಜೀವನದ ಮೊಟ್ಟ ಮೊದಲ ಹೀರೋ ಅವರ ತಂದೆ. ನಾನು ನನ್ನ ತಂದೆಯಂತೆಯೇ ಆಗಬೇಕು ಎಂದು ಎಲ್ಲರಿಗೂ ಒಮ್ಮೆ ಆದರೂ ಅನ್ಸಿಯೇ ಅನ್ಸಿರುತ್ತೆ. ಇಂದು ನಾವು ಹೇಳ ಹೊರಟಿರುವ ಕಥೆಯಲ್ಲಿ ಈ ಹುಡುಗಿಗೆ ತನ್ನ ತಂದೆಯೇ ರೋಲ್ ಮಾಡೆಲ್. ಅವರಂತೆಯೇ ತಾನು ಆಗಬೇಕೆಂದು ಹೆಣ್ಣು ಮಕ್ಕಳಿಗಿದ್ದ ಕಟ್ಟಲೆಯನ್ನೆಲ್ಲ ಭೇದಿಸಿ ತನ್ನ ಕಠಿಣ ಪರಿಶ್ರಮದಿಂದ, ಛಲದಿಂದ ತಾನು ಸಾಧಿಸಬೇಕಾದದ್ದನ್ನ ಸಾಧಿಸಿದ್ದಾಳೆ. ಆಕೆಯೇ ಕೇರಳದ ಲೇಡಿ ಡ್ರೈವರ್ ಡೆಲಿಶಾ ಡೇವಿಸ್. ಈಕೆ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಪಡೆದ ಭಾರತದ ಮೊಟ್ಟ ಮೊದಲ ಲೇಡಿ ಟ್ರಕ್ ಡ್ರೈವರ್. ಈಕೆಯ ಯಶೋಗಾಥೆಯೇ ಬಲು ರೋಚಕ. ಬನ್ನಿ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಈ ಧೈರ್ಯಶಾಲಿ ಯುವತಿಯ ಬಗ್ಗೆ ತಿಳಿದುಕೊಳ್ಳೋಣ. ಕೇರಳದ ತ್ರಿಶೂರ್ ಜಿಲ್ಲೆಯವರಾದ ಡೆಲಿಶಾ ಡೇವಿಸ್ ಚಿಕ್ಕ ವಯಸ್ಸಿನಿಂದಲೂ ಓದಿನಲ್ಲಿ ಚುರುಕು. ಕಾಮರ್ಸ್ ವಿಷಯದಲ್ಲಿ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿಸಿರುವ ಈಕೆ ಜನಿಸಿದ್ದು ಒಂದು ಸಾಧಾರಣ ಬಡ ಕುಟುಂಬದಲ್ಲಿ. ತಂದೆ ಡೇವಿಸ್ ಟ್ರಕ್ ಡ್ರೈವರ್, ತಾಯಿ ತೆರೆಸಾ ಗೃಹಿಣಿಯಾಗಿದ್ರು. ಇವರಿಗೆ ಮೂರು ಜನ ಮಕ್ಕಳು. ಅವರಲ್ಲಿ ಮೂರನೇ ಅವಳೇ ಡೆಲಿಶಾ. ತಾಯಿ ಮನೆಯೊಳಗೆ ದುಡಿದ್ರೆ ತಂದೆ ಹೊರಗೆ ದುಡಿಯೋದನ್ನ ನೋಡಿ ಡೆಲಿಶಾಗೆ ಇವರಿಬ್ಬರಿಗೂ ಸಹಾಯ ಮಾಡಬೇಕೆಂಬ ಆಸೆ ಹುಟ್ಟಿತು. ತಂದೆಯಂತೆಯೇ ತಾನು ಟ್ರಕ್ ಚಲಾಯಿಸಬೇಕೆಂದು ತನ್ನ ಹತ್ತನೇ ವಯಸ್ಸಿನಲ್ಲಿಯೇ ಬಯಸಿದ್ದಳು ಡೆಲಿಶಾ. ತನ್ನ ಆಸೆಯನ್ನ ತಂದೆಗೆ ತಿಳಿಸಿದಾಗ ಟ್ರಕ್ ಓಡಿಸೋದು ಅಷ್ಟು ಸುಲಭದ ಕೆಲಸವಲ್ಲ, ನೀನು ಚೆನ್ನಾಗಿ ಓದಿ ಸರ್ಕಾರಿ ಕೆಲಸ ಸೇರಿಕೋ, ಈ ಟ್ರಕ್ ಓಡಿಸೋದೆಲ್ಲ ನಮ್ಮಂಥವರಿಗೆ ಸರಿ, ಇದರ ಉಸಾಬರಿ ನಿನಗೆ ಬೇಡ ಎಂದು ನಸುನಕ್ಕು ಹೇಳಿದ್ರು. ಹಠ ಬಿಡದ ಡೆಲಿಶಾ ಟ್ರಕ್ ಓಡಿಸೋದನ್ನ ಕಲಿಸುವಂತೆ ತಂದೆಗೆ ದುಂಬಾಲು ಬೀಳುತ್ತಾಳೆ. ಮೊದಲು ಸೈಕಲ್ ಕಲಿ, ನಂತರ ಸ್ಕೂಟರ್, ನಂತರ ಕಾರು, ಹೀಗೆ ಕಲ್ತ್ರೆ ನಾನೇ ಟ್ರಕ್ ಓಡಿಸೋದನ್ನ ಕಲಿಸುತ್ತೇನೆ ಎನ್ನುತ್ತಾರೆ ಡೆಲಿಶಾ ತಂದೆ. ತನ್ನ ಸ್ನೇಹಿತರ ಸೈಕಲ್ ಪಡೆದು ಅದನ್ನ ಕಲಿಯುತ್ತಾಳೆ. ನಂತರ ಹೋಂಡಾ ಬೈಕ್ ಓಡಿಸೋದನ್ನ ಸರಾಗವಾಗಿ ಕಲಿಯುತ್ತಾಳೆ. ತನ್ನ ಸ್ನೇಹಿತರ ಗುಂಪಿನಲ್ಲಿ ಕಾರ್ ಹೊಂದಿರುವವರು ಯಾರೂ ಇಲ್ಲದ ಕಾರಣ ಅದನ್ನ ಕಲಿಯೋದು ಆಕೆಗೆ ಕಷ್ಟವಾಗುತ್ತೆ. ಆಗ ತನ್ನ ತಂದೆಯ ಮುಖಾಂತರ ಹತ್ತಿರದ ಕಾರ್ ಡ್ರೈವಿಂಗ್ ಸೆಂಟರ್ಗೆ ಸೇರಿ ಒಂದೇ ತಿಂಗಳಲ್ಲಿ ಕಾರು ಓಡಿಸೋದನ್ನ ಕಲಿಯುತ್ತಾಳೆ ಈ ಧೈರ್ಯವಂತೆ. ಈಕೆಯ ವಯಸ್ಸು ಹದಿನೆಂಟು ಆಗಿರದ ಕಾರಣ ಲೈಸೆನ್ಸ್ ದೊರೆಯೋದಿಲ್ಲ. ಹದಿನೆಂಟು ವರ್ಷ ತುಂಬುತ್ತಲೇ ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಪಡೆಯುತ್ತಾಳೆ. ಅಂತೂ ಇಂತೂ ತಂದೆ ಹೇಳಿದಂತೆ ಎಲ್ಲಾ ವಾಹನಗಳನ್ನ ಕಲಿತ ಹೆಮ್ಮೆ ಡೆಲಿಶಾಗೆ. ಈಗ ಟ್ರಕ್ ಕಲಿಸಿಕೊಡಿ ಎಂದು ಹೇಳುತ್ತಾಳೆ. ತನ್ನ ಮಗಳ ಸಾಹಸಕ್ಕೆ ಅಚ್ಚರಿಗೊಂಡ ಡೇವಿಸ್ ಟ್ರಕ್ ಕಲಿಸಲು ನಿರಾಕರಿಸ್ತಾರೆ. ನಿನ್ನನ್ನು ಓದಿಸ್ತಿರೋದು ಕಚೇರಿಯಲ್ಲಿ ಫ್ಯಾನ್ ಕೆಳಗೆ ಕುಳಿತು ಕೆಲಸ ಮಾಡುವ ಅಧಿಕಾರಿಯಾಗ್ಲಿ ಎಂದು, ಟ್ರಕ್ ಓಡಿಸಲು ಅಲ್ಲ ಅಂತ ಹೇಳ್ತಾರೆ. ಆಗ ಡೆಲಿಶಾ, ನನ್ನ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿದ ನಂತರ ಕೆಲಸಕ್ಕೆ ಸೇರುತ್ತೇನೆ, ಅಲ್ಲಿವರೆಗೂ ನಿಮ್ಮ ಕೆಲಸದಲ್ಲಿ ನಿಮಗೆ ಜೊತೆಯಾಗಿ ಸಹಾಯ ಮಾಡುತ್ತೇನೆ, ದಯವಿಟ್ಟು ಒಪ್ಪಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತಾಳೆ. ಬೇರೆ ವಿಧಿಯಿಲ್ಲದೆ ಡೆನಿಶಾಳನ್ನ ತನ್ನೊಟ್ಟಿಗೆ ಟ್ರಕ್ನಲ್ಲಿ ಕರೆದುಕೊಂಡು ಹೋಗ್ತಾರೆ ಅಪ್ಪ. ತಂದೆಗೆ ಸಹಾಯ ಮಾಡುತ್ತಲೇ ಟ್ರಕ್ ಓಡಿಸೋದನ್ನ ಕಲ್ತು ಬಿಡ್ತಾಳೆ. ಹೀಗಿರುವಾಗ ಒಮ್ಮೆ ಡೇವಿಸ್ಗೆ ವಿಪರೀತ ಅನಾರೋಗ್ಯ ಉಂಟಾಗುತ್ತದೆ. ಟ್ರಕ್ ಓಡಿಸಲು ಶಕ್ತಿಯೇ ಇಲ್ಲದಷ್ಟು ಹೈರಾಣಾಗಿರ್ತಾರೆ. ಇತರೆ ಡ್ರೈವರ್ಗಳು ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಬ್ಯುಸಿ. ಕೆಲಸಗಳೆಲ್ಲ ಅರ್ಧಕ್ಕೆ ನಿಂತಿತ್ತಲ್ಲ ಎಂದು ಡೇವಿಸ್ಗೆ ಚಿಂತೆಯಾಗುತ್ತೆ. ಚಿಂತಿಸಬೇಡಿ ಅಪ್ಪ, ನಾನು ಟ್ರಕ್ ಓಡಿಸಿ ಕೆಲಸಗಳನ್ನೆಲ್ಲ ಮುಗಿಸುತ್ತೇನೆ ಎಂದು ತಂದೆಗೆ ಧೈರ್ಯ ಹೇಳಿ ಟ್ರಕ್ ಓಡಿಸಲು ಮುಂದಾಗುತ್ತಾಳೆ. ತನ್ನ ಮಗಳ ಶೌರ್ಯ ಸಾಹಸವನ್ನ ಕಂಡು ಡೇವಿಸ್ಗೆ ಒಂದೆಡೆ ಹೆಮ್ಮೆ, ಮತ್ತೊಂದೆಡೆ ಇವಳು ಎಲ್ಲಿ ನನ್ನ ಹಾಗೆಯೇ ಆಗುತ್ತಾಳೋ ಎಂಬ ಆತಂಕ. ಡೆಲಿಶಾ ತಾಯಿಗಂತೂ ಜನ ಏನಂದುಕೊಳ್ಳುತ್ತಾರೋ, ತನ್ನ ಮಗಳನ್ನ ಗಂಡು ಬೀರಿ ಎಂದು ಭಾವಿಸಿ ಎಲ್ಲಿ ಮದುವೆ ಸಂಬಂಧಗಳು ಬಾರದೆ ಹೋಗುತ್ತವೆಯೋ ಎಂಬ ಆತಂಕ ಆಕೆಗೆ ವಿಪರೀತವಾಗಿತ್ತು. ಡೆಲಿಶಾಳ ಅಕ್ಕ ನರ್ಸ್ ಮತ್ತು ತಂಗಿ ಲ್ಯಾಬ್ ಟೆಕ್ನಿಷಿಯನ್. ಹಾಗಾಗಿ ತಾಯಿಗೆ ಡೆಲಿಶಾಳದ್ದೇ ಚಿಂತೆಯಾಗಿತ್ತು. ತಾಯಿಗೆ ತಿಳಿಸದೆಯೇ ಅದಾಗಲೇ ಹೆವಿ ವೆಹಿಕಲ್ಗಳನ್ನ ಓಡಿಸುವ ಲೈಸೆನ್ಸ್ ಪಡೆದಿದ್ದಳು ಡೆಲಿಶಾ. ಹೀಗೆ ತಂದೆಯ ಅನಾರೋಗ್ಯದ ಕಾರಣದಿಂದ ತಾನೇ ಟ್ರಕ್ ಚಲಾಯಿಸಲು ಟ್ರಕ್ ಮಾಲೀಕರ ಬಳಿ ಅನುಮತಿ ಪಡೆಯುತ್ತಾಳೆ. ತಂದೆಯು ಈಕೆಯ ಡ್ರೈವಿಂಗ್ ಬಗ್ಗೆ ಮೆಚ್ಚುಗೆಯ ಮಾತನಾಡ್ತಾರೆ. ಹಾಗಾಗಿ ಮಾಲೀಕರು ಒಪ್ಪುತ್ತಾರೆ. ತಂದೆ ಹೇಳಿದ್ದು ಇಷ್ಟೇ, ನೋಡು ಮಗಳೇ, ಲೇಡಿ ಡ್ರೈವರ್ಗಳೆಂದರೆ ಒಂದು ಬಗೆಯ ತಾತ್ಸಾರ ಅವರಿಗಿದೆ. ನೀನು ಅದನ್ನ ಸುಳ್ಳಾಗಿಸಬೇಕು. ಯಾವುದೇ ವಾಹನ ಓಡಿಸಿದ್ರೂ ಗಂಡಸಿನಂತೆ ಓಡಿಸಬೇಕು, ನಿಯಮ ಪಾಲಿಸಬೇಕು, ಬೇಷ್ ಎನಿಸಿಕೊಳ್ಳಬೇಕು ಅಂತ ಹೇಳ್ತಾರೆ. ಆಗ ಡೆಲಿಶಾ ಗಂಡಿನಂತೆ ಅಲ್ಲ, ಅವರಿಗಿಂತಲೂ ಚೆನ್ನಾಗಿಯೇ ಓಡಿಸುತ್ತೇನೆ ಅಂತೇಳಿ ಅದನ್ನ ಸಾಬೀತು ಸಹ ಮಾಡ್ತಾಳೆ. ಆಯಿಲ್ ಟ್ರಕ್ ಟ್ಯಾಂಕರ್ ಅನ್ನ ನೀರು ಕುಡಿದಷ್ಟು ಸಲೀಸಾಗಿ ಓಡಿಸಿದಳು ಡೆಲಿಶಾ. ಪ್ರತಿದಿನ ಟ್ರಕ್ ಅನ್ನ ಸುಮಾರು ಮೂರು ಸಾವಿರ ಕಿಲೋಮೀಟರ್ ಓಡಿಸಿ ಸಂಪಾದನೆ ಮಾಡುತ್ತಿದ್ದಳು. ವಾರದಲ್ಲಿ ಮೂರು ಬಾರಿ ಕೊಚ್ಚಿಯಿಂದ ಮಲಪ್ಪುರಂನವರೆಗೆ ಟ್ರಕ್ ಚಲಾಯಿಸಿ ತಿಂಗಳಿಗೆ ಹದಿನೈದು ಸಾವಿರ ಸಂಪಾದನೆ ಮಾಡ್ತಾ ಇದ್ದಳು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಆಯಿಲ್ ರಿಫೈನರಿ ತಲುಪಿದ್ರೆ ಇಂಧನ ತುಂಬಿಸಿಕೊಂಡು ಸುಮಾರು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಮಲಪ್ಪುರಂಗೆ ತಲುಪಿ ಆಯಿಲ್ ಅನ್ಲೋಡ್ ಮಾಡಿ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ತ್ರಿಶೂರ್ನ ತನ್ನ ಮನೆ ತಲುಪುತ್ತಿದ್ದಳು ಡೆಲಿಶಾ. ಹೀಗೆ ತನ್ನ ಪಿ ಜಿ ಕ್ಲಾಸ್ಗಳನ್ನ ಸಹ ಬಿಡದೆ ಸಂಜೆ ತರಗತಿಗೆ ಹಾಜರಾಗಿ ಎಂ ಕಾಂ ಸಹ ಮುಗಿಸಿದ್ದಾಳೆ. ಆಯಿಲ್ ಟ್ರಕ್ ಟ್ಯಾಂಕರ್ಗಳನ್ನ ಅಷ್ಟಾಗಿ ಯಾವ ಪೊಲೀಸರು ಹಿಡಿಯಲ್ಲ, ಚೆಕ್ ಸಹ ಮಾಡಲ್ಲ. ಕೊರೋನಾ ಸಮಯದಲ್ಲಿ ಕೊಚ್ಚಿಯಿಂದ ಮಲಪ್ಪುರಂನವರೆಗೆ ಹಲವು ಚೆಕ್ ಪೋಸ್ಟ್ಗಳನ್ನ ನಿರ್ಮಿಸಲಾಗುತ್ತೆ. ಒಂದು ದಿನ ತನ್ನ ಶಿಫ್ಟ್ ಅನುಸಾರ ಟ್ರಕ್ ಚಲಾಯಿಸಿಕೊಂಡು ಒಂದು ಚೆಕ್ ಪೋಸ್ಟ್ ಅನ್ನ ದಾಟಿಕೊಂಡು ಹೋದ ಡೆಲಿಶಾ ಅವರನ್ನ ಕಂಡ ಇನ್ಸ್ಪೆಕ್ಟರ್ ಲೇಡಿ ಡ್ರೈವರ್ ಎಂದು ಆಶ್ಚರ್ಯಪಟ್ಟು ಬಹುಶಃ ಆಕೆಯ ಬಳಿ ಲೈಸೆನ್ಸ್ ಇರೋದಿಲ್ಲ ಎಂದುಕೊಂಡು ಮುಂದಿನ ಚೆಕ್ ಪೋಸ್ಟ್ನಲ್ಲಿ ಆಕೆಯನ್ನ ತಡೆಯುವಂತೆ ಸೂಚಿಸ್ತಾರೆ. ಅಂತೆಯೇ ಆ ಚೆಕ್ ಪೋಸ್ಟ್ನ ಸಿಬ್ಬಂದಿ ಆಕೆಯನ್ನ ತಡೆಯುತ್ತಾರೆ. ತಕ್ಷಣವೇ ಅಲ್ಲಿಗೆ ದೌಡಾಯಿಸಿ ಬಂದ ಆ ಅಧಿಕಾರಿ ಲೈಸೆನ್ಸ್ ಎಲ್ಲಿ ಎಂದು ಕೇಳ್ತಾರೆ. ತಕ್ಷಣವೇ ತನ್ನ ಲೈಸೆನ್ಸ್ ಇತರೆ ಡಾಕ್ಯುಮೆಂಟ್ಸ್ಗಳನ್ನ ತೋರಿಸ್ತಾಳೆ.
ಇದನ್ನ ಕಂಡು ಆ ಅಧಿಕಾರಿಗೂ ಇತರೆ ಸಿಬ್ಬಂದಿಗಳಿಗೂ ಕೂಡ ದೊಡ್ಡ ಶಾಕ್ ಆಗುತ್ತೆ. ಆಕೆಯ ಪೂರ್ವಾಪರ ವಿಚಾರಿಸಿ ಆಕೆಯ ಸಾಹಸಕ್ಕೆ ಅಭಿನಂದಿಸ್ತಾರೆ. ಅಷ್ಟೇ ಅಲ್ಲದೆ ಆಕೆ ಟ್ರಕ್ ಚಲಾಯಿಸುವುದನ್ನ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತಾರೆ. ಕ್ಷಣಾರ್ಧದಲ್ಲೇ ಆ ವಿಡಿಯೋ ವೈರಲ್ ಆಗುತ್ತೆ. ಆಯಿಲ್ ಟ್ಯಾಂಕರ್ ಚಲಾಯಿಸುವ ಭಾರತದ ಪ್ರಪ್ರಥಮ ಲೇಡಿ ಡ್ರೈವರ್ ಬಿರುದು ಡೆಲಿಶಾಗೆ ದಕ್ಕುತ್ತೆ. ಸುದ್ದಿ ತಿಳಿದು ಅನೇಕ ಮಾಧ್ಯಮಗಳು ಈಕೆಯ ಸಂದರ್ಶನಕ್ಕೆ ಮುಗಿಬೀಳ್ತಾರೆ. ರಿಪೋರ್ಟರ್ಗಳು ಕೇಳಿದ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರಿಸಿದಳು ಡೆಲಿಶಾ. ಎಂಕಾಂ ಪದವಿ ಪಡೆದಿದ್ರೂ ಸಹ ನನಗೆ ಟ್ರಕ್ ಡ್ರೈವರ್ ಆಗಲು ಇಷ್ಟ ಎಂದು ಅವಳು ಯಾವುದೇ ಅಳುಕಿಲ್ಲದೆ ಹೇಳಿದ್ದಳು. ಯಾಕೆ ಅಂತ ಕೇಳಿದರೆ, ನನ್ನ ತಂದೆಯೂ ಓರ್ವ ಟ್ರಕ್ ಡ್ರೈವರ್, ಹಾಗಾಗಿ ನನಗೂ ಅದೇ ಇಷ್ಟ, ಅವರಂತೆಯೇ ಆಗಲು ನನಗಿಷ್ಟ. ನಾವು ಇಂದು ಇರುವ ಸ್ಥಿತಿಗೆ ತಂದೆಯ ಪರಿಶ್ರಮವೇ ಕಾರಣ. ನನಗೆ ಜ್ವರ ಬಂದರೆ ಎಲ್ಲರಿಗಿಂತ ಮೊದಲು ದುಃಖ ಪಡುವುದು ನನ್ನ ತಂದೆಯೇ. ನನಗೆ ನೋವಾದರೆ ನನಗಿಂತ ಹೆಚ್ಚು ಯಾತನೆ ಪಡುವುದು ನನ್ನ ತಂದೆಯೇ. ನನ್ನ ತಂದೆ ಓರ್ವ ಲಾರಿ ಡ್ರೈವರ್ ಎಂದು ಹೇಳಿಕೊಳ್ಳಲು ನನಗೆ ಹಿಂಜರಿಕೆ ಇಲ್ಲ, ಬದಲಿಗೆ ಹೆಮ್ಮೆ ಇದೆ. ನನ್ನ ತಂದೆ ಕೂಲಿ ಕೆಲಸ ಮಾಡಿದ್ರು, ನನ್ನ ತಂದೆಯೇ ಲಾರಿ ಓಡಿಸಿದ್ರು, ಅದು ನನ್ನ ತಂದೆಯೇ. ಅವರು ಯಾವುದೇ ವೃತ್ತಿ ಮಾಡಿದ್ರೂ ನನಗದರಲ್ಲಿ ಸಂತೋಷವಿದೆ. ಎಲ್ಲರಿಗಿಂತ ಹೆಚ್ಚಾಗಿ ಅವರು ನನ್ನ ತಂದೆ, ನನಗವರೇ ದೇವರು. ಎಷ್ಟು ಸಾಕು. ಯಾವ ಮಕ್ಕಳು ತನ್ನ ತಂದೆ ತಾಯಿಯ ಬಗ್ಗೆ ಹೇಳಿಕೊಳ್ಳಲು ಹಿಂದೇಟು ಹಾಕುತ್ತಾರೋ ಅಂಥವರು ಭೂಮಿಯಲ್ಲಿ ಬದುಕಲು ಅನರ್ಹರು. ನಾವು ಈಗ ಇರೋದಕ್ಕೆ ಕಾರಣ ತಂದೆ ತಾಯಿಯೇ ಹೊರತು ಬೇರ್ಯಾರೂ ಅಲ್ಲ. ಅವರು ಹೆಮ್ಮೆ ಪಡುವಂತೆ ಬದುಕಿದರೆ ಅದೇ ನಾವು ಅವರಿಗೆ ಸಲ್ಲಿಸುವ ಕೃತಜ್ಞತೆ ಎಂದು ಕೆಚ್ಚೆದೆಯ ಮಾತನಾಡ್ತಾಳೆ ಡೆಲಿಶಾ. ಡೆಲಿಶಾಳ ವಿಡಿಯೋವನ್ನ ಕಂಡ ದುಬೈನ ಪ್ರತಿಷ್ಠಿತ ಕಂಪನಿಯೊಂದು ಆಕೆಗೆ ಟ್ರಕ್ ಚಾಲಕಿಯ ಕೆಲಸಕ್ಕೆ ಆಹ್ವಾನ ನೀಡಿತು. ಅದನ್ನು ಒಪ್ಪಿದ ಡೆಲಿಶಾ ದುಬೈನಲ್ಲಿ ಹದಿನೆಂಟು ಚಕ್ರವುಳ್ಳ ಆಯಿಲ್ ಟ್ಯಾಂಕರ್ ಅನ್ನ ಚಲಾಯಿಸುತ್ತಿದ್ದಾಳೆ. ಪ್ರತಿದಿನ ಅರವತ್ತು ಸಾವಿರ ಲೀಟರ್ ಪೆಟ್ರೋಲ್ ಅನ್ನ ಸಾಗಿಸುತ್ತಿದ್ದಾಳೆ. ದುಬೈ ದೇಶದಲ್ಲಿ ಟ್ರಕ್ ಡ್ರೈವಿಂಗ್ ಲೈಸೆನ್ಸ್ ಪಡೆದು ಇಂಟರ್ನ್ಯಾಷನಲ್ ಟ್ರಕ್ ಡ್ರೈವಿಂಗ್ ಲೈಸೆನ್ಸ್ ಪಡೆದ ಭಾರತದ ಪ್ರಪ್ರಥಮ ಮಹಿಳೆ ಎಂಬ ಕೀರ್ತಿಗೆ ಪಾತ್ರಳಾಗಿದ್ದಾಳೆ. ದುಬೈನಲ್ಲಿ ಟ್ರಕ್ ಡ್ರೈವ್ ಮಾಡೋದು ನನಗೆ ತುಂಬಾ ಥ್ರಿಲ್ ಕೊಡುತ್ತದೆ ಎಂದು ತನ್ನ ಡ್ರೈವಿಂಗ್ ಅನುಭವವನ್ನ ಹಂಚಿಕೊಂಡಿದ್ದಾಳೆ ಡೆಲಿಶಾ. ಇನ್ನು ಮದುವೆ ವಿಷಯಕ್ಕೆ ಬಂದ್ರೆ ನನ್ನ ವೃತ್ತಿಯನ್ನ ಗೌರವಿಸುವ ಉತ್ತಮ ಸ್ವಭಾವ ಇರುವ ವರ ಸಿಕ್ಕರೆ ಖಂಡಿತ ಮದುವೆಯಾಗುತ್ತೇನೆ ಎಂದಿದ್ದ ಡೆಲಿಶಾ ಆಕೆಯ ಇಚ್ಛೆಯಂತೆ ಆಕೆಯನ್ನ ಆಕೆಯ ವೃತ್ತಿಯನ್ನ ಗೌರವಿಸುವ ವ್ಯಕ್ತಿಯೇ ಗಂಡನಾಗಿ ಸಿಕ್ಕಿದ್ದಾನೆ. ಆತನ ಹೆಸರು ಹ್ಯಾನ್ಸನ್. ಕೇರಳ ಮೂಲದ ಈ ಹುಡುಗ ಜರ್ಮನಿಯಲ್ಲಿ ಹತ್ತು ಚಕ್ರವುಳ್ಳ ಟ್ರಕ್ ವಾಹನದ ಚಾಲಕನಾಗಿದ್ದ. ಸಾಮಾಜಿಕ ಜಾಲತಾಣದಲ್ಲಿ ಫೇಮಸ್ ಆಗಿದ್ದ ಡೆಲಿಶಾಳ ಬಗ್ಗೆ ತಿಳಿದುಕೊಂಡು ಆಕೆಯ ಬಗ್ಗೆ ಹೆಮ್ಮೆ ಪಟ್ಟು ಮದುವೆಯ ಬಗ್ಗೆ ಆಕೆಗಿದ್ದ ಅಪೇಕ್ಷೆಯನ್ನ ತಿಳಿದುಕೊಂಡು ಇಬ್ಬರು ಸಮ್ಮತ ಸೂಚಿಸಿ ಮದುವೆಯಾಗಿದ್ದಾರೆ. ನನಗೆ ಟ್ರಕ್ ಓಡಿಸೋದ್ರಲ್ಲಿ ಸಂತೋಷ ಇರುವ ಹಾಗೆ ಡೆಲಿಶಾಳಿಗೂ ಇದೆ. ಹಾಗಾಗಿ ನನಗೆ ಅವಳ ವೃತ್ತಿಯ ಬಗ್ಗೆ ಬೇಸರ ಇಲ್ಲ, ಬದಲಿಗೆ ಹೆಮ್ಮೆ ಇದೆ ಎಂದು ಹೇಳುತ್ತಾನೆ. ಎಲ್ಲ ವಧುವರರು ಕಾರ್ನಲ್ಲಿ ಬಂದ್ರೆ ಇವರಿಬ್ರು ಡೆಲಿಶಾಲ ಟ್ರಕ್ನಲ್ಲಿ ಬಂದು ಅಲ್ಲಿದ್ದವರನ್ನ ಆಶ್ಚರ್ಯಚಕಿತರನ್ನಾಗಿಸಿದ್ರು. ಸ್ವತಃ ಡೆಲಿಶಾಳಿ ಟ್ರಕ್ ಓಡಿಸಿಕೊಂಡು ಹ್ಯಾನ್ಸನ್ನನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಮದುವೆ ದಿನ ಬಂದ ವಿಡಿಯೋ ವೈರಲ್ ಆಯಿತು. ಸದ್ಯ ಗಂಡ ಹೆಂಡತಿ ಇಬ್ರು ದುಬೈನ ಪ್ರತಿಷ್ಠಿತ ಕಂಪನಿಯಲ್ಲಿ ಟ್ರಕ್ ಚಾಲಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಸುಖಮಯ ಜೀವನ ನಡೆಸುತ್ತಿದ್ದಾರೆ. ಡೆಲಿಶಾಳ ತಂದೆ ತಾಯಿ ಇಬ್ರು ಡೆಲಿಶಾಳ ಬಗ್ಗೆ ಅತೀವ ಹೆಮ್ಮೆ ಪಡುತ್ತಾರೆ. ಅವರ ಸಂಬಂಧಿಕರೆಲ್ಲ ಹುಟ್ಟಿದ್ರೆ ಡೆಲಿಶಾಳಂತಹ ಮಗಳು ಹುಟ್ಟಬೇಕು ಎಂಬ ಮಾತುಗಳನ್ನಾಡುತ್ತಿದ್ದಾರೆ. ಗಾಡಿ ಚಲಾಯಿಸಲು ಹೆದರುವ ಹೆಣ್ಣು ಮಕ್ಕಳಿಗೆ ನನ್ನ ಕಥೆಯೇ ಸ್ಫೂರ್ತಿಯಾಗಲಿ. ಯಾರ ಮೇಲೂ ಅವಲಂಬಿತರಾಗದೆ ಹೆಣ್ಣು ಮಕ್ಕಳು ಸ್ವತಃ ತಾವೇ ಡ್ರೈವ್ ಮಾಡಬೇಕು. ಹೆಣ್ಣು ಮಕ್ಕಳೆಂದರೆ ಬ್ಯಾಡ್ ಡ್ರೈವರ್ಸ್ ಎಂಬ ಮಾತು ಸುಳ್ಳಾಗಬೇಕು ಎಂದು ಹೇಳುತ್ತಾಳೆ ಡೆಲಿಶಾ. ವಿಮಾನದಿಂದ ಹಿಡಿದು ಟ್ರಕ್ಗಳವರೆಗೂ ಉತ್ತಮ ಚಾಲಕಿಯರು ಎಂದೆನಿಸಿಕೊಂಡಿರುವ ಅನೇಕ ಹೆಣ್ಣು ಮಕ್ಕಳು ಈಗಿನ ಆಧುನಿಕ ಯುಗದಲ್ಲಿದ್ದಾರೆ. ಹೆಣ್ಣು ಎಲ್ಲ ಕ್ಷೇತ್ರದಲ್ಲೂ ಸಾಧನೆಗೈಯುತ್ತಾಳೆ ಎಂಬುದಕ್ಕೆ ಈ ಡೆಲಿಶಾ ಡೇವಿಸ್ ಅದ್ಭುತ ಉದಾಹರಣೆ. ಈಕೆಯ ಕತೆ ಇತರೆ ಹೆಣ್ಣು ಮಕ್ಕಳಿಗೆ ಕೂಡ ಸ್ಫೂರ್ತಿಯಾಗಲಿ ಮತ್ತು ಡೆಲಿಶಾಲ ಎಲ್ಲ ಕನಸು ನೆರವೇರಲಿ ಎಂದು ಆಶಿಸೋಣ.